ನ್ಯೂಸ್ ಟ್ವೆಂಟಿ ತ್ರೀಗೆ ಸ್ವಾಗತ ಇದು ನಿಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಕರೇ ಸುಮಾರು ವರ್ಷಗಳಿಂದ ಚರಂಡಿ ವ್ಯವಸ್ಥೆ ಇಲ್ಲದೆ ಇದೆ ಚರಂಡಿ ಲೇಖಕೊಂಡ ಇಂತಿಂತ ಇಟ್ಲಂತ ಕೊಚ್ಚೆ ನೀರು ಮುಖ್ಯ ರಸ್ತೆಗೆ ಹರಿದು ಬಿಡುವಂಥ ಪರಿಸ್ಥಿತಿ ಬಂದಿದೆ ಇದು ಎಲ್ಲಿ ಅಂತೀರಾ ಇದು ತಿಮ್ಮರಾವತನಹಳ್ಳಿ ಪಂಚಾಯತಿ ಹೆಡ್ ಕ್ವಾರ್ಟರ್ಸ್ನಲ್ಲೇ ನಡೆದಿದೆ ಇಂಟಿಗೇನು ದೆಬ್ಬಲೇದ ಚಪ್ತ ಉಂಟೆ ಈಡ್ ನೀತಾರೇ ಖಾನ ಪಂಚಾಯತಿ ವಾಳು ಚುತ್ತೆ ಎವರು ಕೊಟ್ಟುಕೊಟ್ಟು ವೀಳು ನಾಯಕ ನಾಯಕರು ಎವರು ಕೊಟ್ಟು ಅಮ್ಮ ಆವರು ಇರ್ಪಿ ಬಿಲ್ಯಪ ಕೊಡ್ತಾ ಉಂಟು

ವೀಕ್ಷಕರೇ ನೋಡಿದ್ರಲ್ಲ ಪರಿಸ್ಥಿತಿ ಹೇಗಿದೆ ಅಂತ ಇದು ತಿಮ್ರಾವತ್ನಹಳ್ಳಿ ಪಂಚಾಯತಿ ಒಂದು ಹೆಡ್ ಕ್ವಾರ್ಟರ್ಸ್ ಇದು ಈಗ ಒಂದು ತಿಮ್ ಒಂದು ಪಂಚಾಯತಿಗೆ ಹದಿನಾಲ್ಕು ಊರು ಬರುತ್ತೆ ಸೊ ಕೆಲವೊಂದು ಊರುಗಳಲ್ಲಿ ತುಂಬ ಸ್ವಚ್ಛವಾಗಿದೆ ಸ್ವಚ್ಛತೆ ಇದೆ ಕೆಲವೊಂದು ಊರಲ್ಲಿ ಚರಂಡಿ ವ್ಯವಸ್ಥೆ ತುಂಬ ಹದಗೆಟ್ಟಿದೆ ಅದೇ ರೀತಿ ಈ ಊರಲ್ಲಿ ಕೂಡ ತುಂಬಾ ಹದಗೆಟ್ಟಿದೆ ಇದನ್ನ ಯಾರೇ ಆಗಲಿ ಫಿಫ್ಟೀನ್ ಫೈನಾನ್ಸ್ ಆಗಲಿ ಅಥವಾ ಎನರ್ಜಿ ಜಿ ತಗೋಬೇಕು ಅಂತ ಅವರ ಮನವಿ ಆಗಿದೆ ಬಜೆಟ್ ಎಪ್ಪು ಉಂಡೆ ಅಲ್ಲ ಉಂಡೆ ಬಜೆಟ್ ఇప్పుడు మీరిద్దరు నీళ్ళు వచ్చేదాన్ని ఇంకా ఏమన్నా ఇప్పుడు ఏం తప్ప జగడాలు అప్పుడు ఎన్నో గితాలు ఆడి జగడాలు మళ్ళీ నేను బెంగళూరు చేరిపోతుంది కదా ఇప్పుడు ఈ వయసుకి జగడాలు అంటే మీ ఎట్లా వాళ్ళు ఏమంటారు ఎవరికి ఏం పంగలేదు చూడాలి అంటారా లేదా మీ ఎట్లా వాళ్ళు మీకన్నా నేను తలకాయ గురుతాను రమ్మన్నా దేవుడు పంచాయత్ పంచాయత్ ఆఫీసు వాళ్ళు వచ్చి ದಯವಿಟ್ಟು ನಮಗೆ ಒಂದು ಚರಂಡಿ ವ್ಯವಸ್ಥೆ ಮಾಡಿಕೊಡಿ ಅಂತ ಅಕ್ಕಪಕ್ಕದ ಮನೆಯವರು ಅವರು ತುಂಬ ಅವರು ತಮ್ಮ ಕಷ್ಟವನ್ನು ಹೇಳ್ಕೊಂತ ಇದ್ದಾರೆ ತಾವು ಯಾರೇ ಆಗಲಿ ಇದಕ್ಕೆ ಸಂಬಂಧಪಟ್ಟಿರೋರು ಮೆಂಬರ್ಗಳಾಗಲಿ ಪಿ ಡಿ ಒ ಆಗಲಿ